ಎಲ್ಲರಿಗೂ ನಮಸ್ಕಾರಗಳು. ಶಾಲಾ ಸ್ವಚ್ಛತೆಯಲ್ಲಿ ನನ್ನ ಪಾತ್ರ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಸ್ವಚ್ಛತೆಯು ವಿಶಾಲ ಪರಿಕಲ್ಪನೆ ಎಂದರೆ ಪರಿಸರ ಸ್ವಚ್ಛತೆ. ರೋಗಾಣು ಮುಕ್ತ ಜೀವನವನ್ನು ನಡೆಸಲು ನಾವು ನಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಮತ್ತು ಅದರ ಸುರಕ್ಷತೆಯನ್ನು ಕಾಪಾಡಿಕೊಳ್ಳಬೇಕು. ವೈಯಕ್ತಿಕ ನೈರ್ಮಲ್ಯದಿಂದ ಪರಿಸರ ಸುರಕ್ಷತೆಯವರೆಗೂ ಶುಚಿತ್ವವು ವಿಶಾಲವಾದ ಪರಿಕಲ್ಪನೆಯಾಗಿದೆ. ಇದು ದೈಹಿಕ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು, ಪರಿಸರದ ಸುಸ್ಥಿರತೆಯನ್ನು ಉತ್ತೇಜಿಸಲು ನಿರ್ ನಿನಾ ನಿರ್ಣಾಯಕವಾದ ಅಭ್ಯಾಸಗಳ ವ್ಯಾಪ್ತಿಯನ್ನು ಒಳಗೊಂಡಿದೆ. ವಿವರಣೆ: ಶಾಲಾ ಸ್ವಚ್ಛತೆಯಲ್ಲಿ ನನ್ನ ಪಾತ್ರ ಬಹಳ ಮುಖ್ಯವಾಗಿದೆ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ರೋಗಗಳು ಹರಡುವುದನ್ನು ತಡೆಯಲು ಸ್ವಚ್ಛತೆ ಮುಖ್ಯವಾಗಿದೆ. ಸ್ವಚ್ಛ ಸಾ ಶಾಲಾ ಪರಿಸರವು ಅತ್ಯುನ್ನತ ಪ್ರಾಮುಖ್ಯತೆಯನ್ನು ಹೊಂದಿದೆ. ಆದ್ದರಿಂದ ನನ್ನ ಶಾಲಾ ಸ್ವಚ್ಛತೆಯಲ್ಲಿ ನಾನು ಸದಾ ಗಮನ ಕೊಡುತ್ತೇನೆ, ಏಕೆಂದರೆ ವಿದ್ಯಾರ್ಥಿಗಳಿಗೆ ಧನಾತ್ಮಕ ಮತ್ತು ಆರೋಗ್ಯಕರ ವಾತಾವರಣವನ್ನು ಸಕ್ರಿಯವಾಗಿ ಉತ್ತೇಜಿಸುತ್ತದೆ. ತರಗತಿ ಕೊಠಡಿಗಳು, ಕಾರಿಡಾರ್ಗಳು ಮತ್ತು ಸಾಮಾನ್ಯ ಪ್ರದೇಶಗಳು ಅಚ್ಚುಕಟ್ಟಾಗಿ ಮತ್ತು ಉತ್ತಮವಾಗಿ ನಿರ್ವಹಿಸಿದಾಗ ನಮಗೆ ತುಂಬ ಸಂತೋಷವಾಗುತ್ತದೆ. ನಾನು ನನ್ನ ಸ್ನೇಹಿತರು ಸ್ವ ಶಾಲಾ ಸ್ವಚ್ಛತೆಗೆ ಹೆಚ್ಚು ಕಾಳಜಿ ವಹಿಸುತ್ತೇವೆ. ಸ್ವಚ್ಛ ಶಾಲಾ ಪರಿಸರವು ಶೈಕ್ಷಣಿಕ ಯಶಸ್ಸನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಮ್ಮ ಶಾಲೆಯನ್ನು ನಾವು ಪ್ರತಿದಿನ ಸ್ವಚ್ಛವಾಗಿರಿಸುತ್ತೇವೆ. ನಾವು ಶಾಲೆಯ ಸುತ್ತಮುತ್ತ ಇರುವ ಕಸ ಕಡ್ಡಿಯನ್ನು ಎತ್ತಿ ಕಸದ ಗುಂಡಿಗೆ ಹಾಕುತ್ತೇವೆ. ಕೊಠಡಿಗಳ ಒಳಗಿನ ಧೂಳನ್ನು ಕೊಡವಿ ಕಸವನ್ನು ಗುಡಿಸಿ ಕಸದ ಗುಂಡಿಗೆ ಹಾಕುತ್ತೇವೆ. ಶಾಲಾ ಆವರಣವನ್ನು ಸಹ ಸ್ವಚ್ಛವಿರಿಸುತ್ತೇವೆ. ಶಾಲೆಯ ಮುಂದಿರುವ ಚರಂಡಿಯನ್ನು ಪ್ರತಿ ತಿಂಗಳಿಗೊಮ್ಮೆ ಸ್ವಚ್ಛಗೊಳಿಸುತ್ತೇವೆ. ಇದು ಶಾಲಾ ಸ್ವಚ್ಛತೆಯಲ್ಲಿ ನನ್ನ ಪಾತ್ರವಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.